ನೀನು ಸುರಭನೇ. ಸುಲಭ ಎಂಬುವನೇ ನೀನು ಗಜವ ಏರಿ ತುರಗೆ ಎದಿರಾದವನು ತರಲದ ಕಾರಣವ ಬಿಲ್ಲರದಿ ರಕ್ಷಿಪೇನು.
ಸುರಪಾಲ
ನಾನೇ.
ಆನೆಯ ಮೇಲೆ ಕುಳಿತಿದ್ದಿ, ಕೈಯಲ್ಲಿ ವಜ್ರಾಯುಧವನ್ನು ಹಿಡಿದಿದ್ದಿ, ನಮ್ಮವರನ್ನೆಲ್ಲ ಧರೆಗೆ ಒರಗಿಸಿದ್ದಿ.
ಹಾ, ಸರಿ. ಹೌದಾ?
ಸಂತಸವಾಯ್ತಯ್ಯ.
ಹೌದಾ?
ನೋಡಬೇಕು, ನಿನ್ನಲ್ಲಿ ಮಾತಾಡಬೇಕೆನ್ನುವಂತ ಅದಮ್ಯವಾದ ಆಸೆ ಇತ್ತು, ಸಿಕ್ಕಿದೆ ಅಲ್ಲ.
ಹಾ ಹಾ, ನೋಡಿ ಆಯ್ತಲ್ಲ,
ಯುದ್ಧ ಮಾಡಬೇಕು ಅಂತ ಆಸೆ ಇದ್ದೇ ಬಂದವ ನಾನಲ್ಲ.
ಮತ್ತೆ ಇಲ್ಲಿಯವರೆಗೆ ಯಾಕೆ ಬಂದೆ?
ರಕ್ಷವಾದ ಯಾಕೆ ನಮ್ಮಲ್ಲಿ ಬಲ ಉಂಟು ಎನ್ನುವ ಹಾಗೆ ತೋರ್ಪಡಿಸುವುದಕ್ಕಾಗಿ ಬಂದಿದ್ದೇನೆ.
ಹಾ ಹಾ, ಹೌದು, ಬಿಟ್ಟುಕೊಟ್ಟರೆ.
ಈಗ ನೀನು ಏರಿದೆಯಲ್ಲ ಪೀಠ, ಅದನ್ನೊಮ್ಮೆ ನನಗೆ ಬಿಟ್ಟುಕೊಡು. ನಾನು ಆಳ್ವಿಕೆ ಮಾಡ್ತೇನೆ.
ಹಾ
ನನ್ನ ಆಳ್ವಿಕೆ ಸಂತಸಗೊಂಡಿತ್ತು ಅಂತಾದ್ರೆ ಮುಂದುವರಿಸೋಣ, ಇಲ್ಲದೆ ಇದ್ರೆ ನಿನ್ನ ನಿನ್ನ ಬೆನ್ನಿಗೆ ಬಡಿತೇನೆ.
ಹಾ, ಇಲ್ಲ ಇದ್ರೆ ಏನ್ ಮಾಡ್ತೀಯ?
ಎಲ್ಲ ನಾರಿಗರಿಗಳು ಕೇಳು ಎಲ್ಲ ನಾರಿಗನೇ ಕೇಳು, ಶತಾಸನಗಳ ಗೈದು ನಾನಾಗದಳು ನೆಲೆಯ ತಿಳಿಯದೆ ಬರಿ ಇರಲೆ.
ನನ್ನ ಪ್ರತಿಸ್ಪರ್ಧಿಯಾಗಿ ಪರಿವಾರದ ಮಾತುಗಳನ್ನಾಡುವ ಅರ್ಥೈಸಿಕೊಂಡೆ.
ದಾರಿಗಾಸುರ, ಸಂತೋಷ ಆಯ್ತು ನಿಮಗೆ?
ನಿನ್ನ ಮಾತಿನಿಂದಲೇ ತಿಳಿಯಿತು. ಏ, ಹಲವು ರೀತಿಯ ಆಸೆಗಳನ್ನು ವ್ಯಕ್ತಪಡಿಸಿದೀಯ.
ಹಾ, ಹೌದೌದು,
ನಿನ್ನ ಆಸೆಗೆ ಆಕ್ಷೇಪ ಎತ್ತಿದವ ನಾನಲ್ಲ.
ಹೌದಾ? ಒಪ್ಪಿದ್ಯಾ?
ಯಾಕೆ ಗೊತ್ತಾ?
ಪೀಠ ಪೀಠಾರೋಹಣ, ಪೀಠಕ್ಕೆ ಕುಳಿತ ಮೇಲೆ ಅಭಿಷೇಚನ ನೀನು ಮಾಡಬೇಕು.
ಏ, ಆ ಮಾಡೋಣ, ಎಲ್ಲ ಮಾಡೋಣ.
ಹ ಹ ದಾರಿಗಾಸುರನ ಪಟ್ಟಾಭಿಷೇಕ, ಸಂಭ್ರಮೋತ್ಸವ ಎಂತಿಷ್ಟು ದಿನ ಅಂತಲ್ಲ, ಎಷ್ಟು ದಿನವಾಗುವುದೋ ಅಷ್ಟು ದಿನ ಉತ್ಸವವೇ.
ಆದ್ರೆ ಆ ಆ ಆ ಹ ನಿರ್ಣಯ ಮಾಡುದು ನೀನಲ್ಲ, ನಾನು ಮಾಡಬೇಕಲ್ಲ.
ಅಲ್ಲ, ನೀನು ಒಪ್ಪಿದ ಮೇಲೆ ಹೌದು, ಯುದ್ಧ ಬೇಡ ಅಂತ ಸುಮ್ಮನೆ ನೀನು ಇರ್ಬೇಕು.
ಆಸೆ ತಪ್ಪಲ್ಲ.
ನೀನು ನನ್ನಲ್ಲಿ ಪೆಟ್ಟು ತಿಂದು ಓಡುವುದು ಬೇಡ. ನೀನು ಸ್ವಲ್ಪ
ಏ, ಆಸೆ ತಪ್ಪಲ್ಲ, ಆಸೆಗೊಂದು ಇತಿ ಮಿತಿ ಇರಬೇಕು.
ಹ ಅಲ್ಲ, ಮಿತಿಯಲ್ಲಿ ಬಂದದ್ದು ನಾವು.
ಆ ಅದು ನೀನು ತಿಳಿದುಕೊಂಡದು.
ಕಾಲದ ಮಿತಿ ಇಲ್ಲ, ಮಿತಿಯಲ್ಲಿ ಬಂದಿದ್ದೇನೆ.
ಆ ನೀನು ತಿಳಿದುಕೊಂಡದಲ್ಲ, ನಾನು ತಿಳಿದುಕೊಂಡ ರೀತಿಯಲ್ಲಿ ಇದು ಅತಿಯಾಯ್ತು ಅಂತ.
ಹ ಏನದು ಹೇಳಿದ್ದ?
ಆ ಆಸೆ ಯಾಕೆ?
ಅಲ್ಲ, ನನ್ನ ಆಶಯ. ಸರಿ. ಹ್ಮ್ ಹ್ಮ್
ನಿನ್ನವರೇ ಈ ಹಿಂದೆ ಎಷ್ಟೋ ಜನ ದಾನವರಿಗೆ ಬಂದಿದ್ದಾರೆ.
ಹೌದು,
ಬಂದವರೇನಾದ್ರೂ ಸ್ವಲ್ಪ ಸಮಯ ಆಳ್ವಿಕೆ ಮಾಡಿದ್ರು.
ಕೆಲವರು ಸತ್ತಿದ್ದಾರೆ. ಅಲ್ಲ, ಆಳ್ವಿಕೆ ಮಾಡಿರುವ ಸತ್ತದ್ದಲ್ವ?
ಆ ಆದ್ದರಿಂದ ಅವರು ಹಿಂದೆ ಹೋಗಿದ್ದಾರೆ, ಕೆಲವರು ಸತ್ತಿದ್ದಾರೆ.
ಹಾ, ಹ್ಮ್ ಸತ್ತವರು ಸಾಯಲಿ. ಹೌದು.
ಮತ್ತೆ ಬಿಟ್ಟು ಕೊಡು ಎಂಬುದಾಗಿ ಹೇಳಿದೆ.
ಹ್ಮ್ ಹೌದು.
ಹೌದೇನಾ?
ಏನು
ಹಾಗೆ ಬಿಟ್ಟು ಕೊಡ್ಲಿಕ್ಕೆ ಆಗ್ತದ?
ಮತ್ತೆ?
ಸತಯಾಗ ಮಾಡಿದ್ದೇನೆ, ಮೂರು ಮೂರ್ತಿಗಳನ್ನು ಮೆಚ್ಚಿಸಿದ್ದೇನೆ, ಅವರಿಂದ ಪ್ರಸಾದ ರೂಪದಲ್ಲಿ ನಾಗಲೋಕದ ಅಧಿಕಾರ ನಾನು ಪಡೆದೇನೆ.
ಹಾ ಹಾ
ಒಂದು ಮನ್ವಂತರಕ್ಕೆ ನಾನೇ.
ಸೋತು ಓಡಿದ್ರು.
ಆ ಯಾರು ಬಂದ್ರು ಅಧಿಕಾರ ಬಿಟ್ಟುಕೊಂಡದ್ದು ಅದನ್ನೆಲ್ಲ.
ಮತ್ತೆ ನಿನಗೆ ಅದೇ ಲೆಕ್ಕ ಲೆಕ್ಕ ನಿನ್ನ ಲೆಕ್ಕ ಆಚೆ ಇಲ್ಲ ಅಲ್ಲ. ಪರಮಾಸುರ ಬಾಲ, ಹಿಂದೆ ಬಂದವರ ವಿಚಾರ ಬಿಡು.
ಏನು? ಆ
ವಿಧಿವರವನ್ನು ಪಡೆದಿದ್ದೇನೆ, ನಿನ್ನ ಏನು ಸಾಧಿಸುವುದಕ್ಕೆ ಸಾಧ್ಯ ಇಲ್ಲ.
ಆ
ಬಿಟ್ಟು ಕೊಡ್ತೀಯಾ? ಉಳಿಯಿತು.
ನಿನ್ನ ಸ್ಥಿತಿಯನ್ನು ನೋಡುವಾಗ ನಗು ಬರ್ತಾ ಇದೆ.
ಯಾಕೆ?
ಯಾಕೆ ನಗಾಡ್ದೆ?
ಅಯ್ಯೋ ನಿನ್ನ ಅವಸ್ಥೆ, ನಿನ್ನಂತವರಿಗೆ ಈ ರೀತಿ ಆಗ್ಬಾರ್ದು.
ಏನಾಯ್ತು? ಏನಾಯ್ತು ನನಗೆ?
ಯಾಕೆಂದ್ರೆ ನನ್ನ ಬುದ್ಧಿಯ ಮಾತು ನಿನಗೆ ಪತ್ತೆ ಆಗುದಿಲ್ಲ.
ಹಾ, ಇಲ್ಲ,
ನೀನು ಮೂರ್ಖ. ಮೂರ್ಖರಿಗೆ ಮೂರ್ಖಾಲ ಬುದ್ಧಿಯ ಬೇಡಿದರೆ ಬೋರ್ಕಲ್ಲ ಮೇಲೆ ನೀರು ಸುರಿದಂತೆ.
ಹ್ಮ್, ಒಳ್ಳೆ ಮಾತಾಡ್ತೀನಿ.
ಏನು ಮಾತನಾಡದೆ ಅದಕ್ಕೆಲ್ಲ ಈ ಗದ್ದುಗೆಯಲ್ಲಿ ನಾನು ಇರುದು.
ಹಾ, ಇದು ನಮ್ಮವರೆಲ್ಲ ಬಂದು ಹೇಳಿದ್ದನ್ನೇ ಇವು ಅಭ್ಯಸಿಸಿ ಹೇಳುವುದಂತ.
ಹೌದಾ?
ಹಾ,
ಏ ನಿಮ್ಮಂತ ದಾನವರು ಮಾತಾಡ್ತಾರದು ನಾವು ಮಾತಾಡ್ಬಾರ್ದು.
ಮತ್ತೆ ಹಾ ಹಾ,
ಸಾರಿ ಹೇಳ್ತಿದ್ದೇನೆ, ಏ ಪಾಪಿ ಮಗನೇ, ವಜ್ರಾಯುಧದಲ್ಲಿ ತಲೆಗೆ ಬಡಿಯುವಾಗ ಕೇಳುವವರು ಯಾರು?
ನೀನು ನಾನು ನೋಡೋಣ.
ಸುರಗಳ ಸಂಕಟದಿ ಸಂಕಟದಿ ಸುರರೆಲ್ಲರ ಧರಣಿ ಆದರಲು.
ಅಬ್ಬಬ್ಬಬ್ಬಬ್ಬಬ್ಬ. ಜಯಘೋಷವೇ ಜಯಘೋಷ. ಪೀಠ ಏರಿದ್ದೇ ತಡ, ಎಲ್ಲರೂ ಕುಣಿತಾ ಇದ್ದೀರಿ. ಕುಣೀರಿ ಕುಣೀರಿ ಕುಣೀರಿ. ಹಾಡುವವರು ಕುಣಿಯುವವರೆಲ್ಲರೂ ಬನ್ನಿ. ಅಷ್ಟೇ ಅಲ್ಲ, ಸೂರ್ಯಚಂದ್ರಿಗೆ ಆಜ್ಞೆ ಮಾಡಿ ನಮ್ಮ ಮಾತನ್ನು ಧಿಕ್ಕರಿಸಿದವರಿಗೆ ಶಿಕ್ಷೆ, ಹವಿಸನ್ನು ಉಣಬಡಿಸಬಹುದಾದ ಋಷಿಮುನಿಗಳಿಗೆ ಆಜ್ಞೆ ಮಾಡಿ. ಇನ್ನೇನಿದ್ರು ದಾರಿಕರಿಗೆ ಸಮರ್ಪಣೆ. ಇದು ಅಮ್ಮನಿಗೆ ಹೇಳ್ಬೇಕಲ್ಲ, ಕೆಳಗಿಳಿತೇನೆ ನಿಧಾನ.
ದುರುಳರಿ ಪರಿಯಿಲ್ಲ ಸುರಲೋಕವಾಳ್ತನೆ ಸುರಪಾಲ ಮರುಗುತ್ತ ಮನದಿ
ಏನು ಮಾಡೋಣ?
ಸುರಪಾಲ ಮರುಗುತ್ತ ಮನದಿಗೆ ಸುರರನೆಲ್ಲರ ಗೂಡಿ ಒರುತರ ದುಃಖದಿ
ಅಯ್ಯೋ
ಸುರರನೆಲ್ಲರ ಕೂಡಿ ಒರುತರ ದುಃಖದಿ ಚರಿಸಿದ ಗಿರಿ ಕಾನನದಿಗೆ ಸುರಪಾಲ ಮುರುಗಿಯೇ.
ಅಯ್ಯೋ ನನ್ನ ದುರ್ವಿಧಿ! ದುರುಳನಾದಂತಹ ದಾರಿಕಾಸುರನ ಜೊತೆಯಲ್ಲಿ ಹಲವು ವರ್ಷಗಳ ಕಾಲ ಘನಘೋರ ಸಂಗ್ರಾಮವನ್ನು ಮಾಡಿದೆ. ಎಷ್ಟೇ ಪ್ರಯತ್ನ ಪಟ್ಟರು ವಿಜಯಲಕ್ಷ್ಮಿ ನನ್ನ ಪಾಲಿಗೆ ಒಲಿಯಲಿಲ್ಲ. ಸೋಲೆ ನನ್ನ ಪಾಲಿಗೆ ಪ್ರಾಪ್ತವಾಯಿತು. ನಾನು ಮಾಡಿದ ಪ್ರಯತ್ನವೆಲ್ಲವೂ ನೀರಿನ ಮೇಲಿಟ್ಟ ಹೋಮದ ರೀತಿಯಲ್ಲಿ ಆಯಿತು. ಸ್ವರ್ಗಲೋಕದ ಅಧಿಕಾರ ಕೈತಪ್ಪಿ ಹೋಗಿದೆ. ಸ್ವರ್ಗಲೋಕದಲ್ಲಿ ನಿಲ್ಲುವುದಕ್ಕೆ ಸಾಧ್ಯವಿಲ್ಲ. ಇಷ್ಟರವರೆಗೆ ದೇವತೆಗಳನ್ನು ಕೂಡಿಕೊಂಡು ಗಿರಿ ಕಾನೂನುಗಳೆಲ್ಲ ಇಟ್ಟುಕೊಂಡೆ. ಇನ್ನು ಮುಂದೆ ಇದೇ ರೀತಿ ಇದ್ರೆ ಸ್ವರ್ಗವನ್ನು ಪಡೆಯುವುದಾದ್ರೆ ಹೇಗೆ? ನನ್ನ ಕಷ್ಟವನ್ನು ಯಾರಲ್ಲಿ ಹೇಳಲಿ ಎಂಬುದಾಗಿ ಯೋಚನೆ ಮಾಡುವಾಗ, ಸರಿ, ಬೇರೆ ದಾರಿ ಕಾಣುವುದಿಲ್ಲ, ಆದ್ದರಿಂದ ನೇರವಾಗಿ ವೈಕುಂಠಕ್ಕೆ ಹೋಗ್ತೇನೆ ನೋಡೋಣ.
ಇತ್ತ ಮಾತುಗೆ ಜನರ ಪುರುಷೋತ್ತಮನು ಹರಿ ಪೀಠವೇನು. ಹರಿ ಇತ್ತ ಮಾತುಗೆ ಜನರ ಪುರುಷೋತ್ತಮನು ಹರಿಪೀಠವೇರುತ್ತದೆ. ಚಿತ್ತದೊಳು ಯೋಚಿಸುತ್ತ ಚಿತ್ತದೊಳು ಯೋಚಿಸುತ್ತ ದೈತ್ಯರ ಕೃತ್ಯಗಳನ್ನು ಹರಿ ಪುರುಷೋತ್ತಮ.
ಜಯ ನಮೋ ಆದಿಮಾಯಾ ದೇವಿಯೇ, ಕಾಪಾಡು ತಾಯಿ ಕಾಪಾಡು. ಈ ವಿಶಾಲ ವಿಶ್ವದ ಅನಂತ ಕೋಟಿ ಜೀವರಾಶಿಗಳ ಪಾಲನೆ ಪೋಷಣೆಗಳಿಗೆ ನೀನೇ ಅಧಿಷ್ಠಾತ್ಯವತೆ ಮಗನೇ ಎಂದು ತಾಯಿಯಾದಂತಹ ಆದಿಮಾಯಾದೇವಿಯ ಅಪ್ಪಣೆ ಆದೇಶಗಳು ನನಗಾದ ಕಾರಣದಿಂದಲೇ ಸತ್ವಗುಣ ಸಂಪನ್ನನಾದಂತಹ ನಾನು ಜನನ ಮರಣಗಳ ನಡುವನ ಅವಧಿಯೇ ಜೀವನ ಹೀಗೆ ಪರಿಕಲ್ಪಿಸಿ ಜೀವಿಗಳನ್ನು ರಕ್ಷಿಸುತ್ತಾ ಬಂದಿದ್ದೇನೆ. ನನ್ನ ಈ ಅಗಾಧವಾದಂತಹ ಪ್ರತಿಭೆಯ ಪ್ರಭಾವವನ್ನು ತಿಳಿದಂತಹ ಜ್ಞಾನಿಗಳು ಕೂಡ ದೇನಾವಿನಃ ತೃಣಮಪಿ ನ ಚಲತಿ ಎಂದು ಉದ್ಗರಿಸಿದ್ದಾರೆ.
ಹ
ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿಯಾದರೂ ಅಲುಗಾಡಬೇಕೆಂದಾದ್ರೆ ನನ್ನ ಪ್ರೇರಣೆ ಪ್ರಚೋದನೆಗಳು ಅಗತ್ಯವಾಗಿರುತ್ತದೆ.
ಹ್ಮ್ ಹ
ಒಂದು ಕಾಲದಲ್ಲಿ ಭಗ್ನ ಭುಗ್ನಳಾದಂತಹ ಭೂದೇವಿಯ ತಳದಲ್ಲಿ ಧರ್ಮವು ನಾಶವಾಗಿ ಅಧರ್ಮವೇ ತಾಂಡವವಾಡತೊಡಗಿದಾಗ ಸಾಧು ಸಂತರು ಬಂದು ನನ್ನಲ್ಲಿ ಮೊರೆಯನ್ನಿಟ್ಟಾಗ ಪ್ರತಿಜ್ಞಾರೂಪಕನಾಗಿಯೇ ಅಭಯವನ್ನಿತ್ತವನಿದ್ದೇನೆ.
ಹ ಹ್ಮ್
ಆಡಿದರೆ ಸಾಲುತ್ತದೋ ಹೇಳಿ? ಆಡಿದ ಮಾತು ಕಾರ್ಯದ ಮೂಲಕ ವ್ಯಕ್ತವಾಗಬೇಕು ಎನ್ನುವ ಕಾರಣಕ್ಕಾಗಿ ಆಯಾಯ ಕಾಲಾನು ಸಂದರ್ಭಕ್ಕೂ ಅನುಗುಣವಾಗಿ ಆಯಾಯ ರೂಪಗಳನ್ನು ಧರಿಸಿ ಭುವಿಗೆ ಇಳಿದು ಶಿಷ್ಟರನ್ನು ಉದ್ಧರಿಸಿದ್ದೇನೆ, ದುಷ್ಟರನ್ನು ವಧಿಸಿದ್ದೇನೆ.
ಹ್ಮ್ ಹ್ಮ್
ಹಾಗಂತ ಹೇಳಿ ದುಷ್ಟರ ನಿರ್ನಾಮ ಸಂಪೂರ್ಣವಾಗಿ ಆಗಿದೆಯೋ? ಖಂಡಿತ ಇಲ್ಲ. ಕೆಟ್ಟ ಬೀಜ ಸುಟ್ಟಷ್ಟು ಮತ್ತೆ ಮೊಳಕೆ ಎಳೆಯುತ್ತದೆ ಎನ್ನುವ ಹಾಗೆ ದುಷ್ಟರ ನಿರ್ನಾಮ ಆದಷ್ಟು ಮತ್ತು ನಿರ್ಮಾಣವಾಗುತ್ತಲೇ ಇದೆ.
ಹ್ಮ್ ಹ್ಮ್
ಹಾಗಿದ್ರೆ ಮುಂದೆ ಹುಟ್ಟಿಕೊಂಡಿರುವಂತಹ ದುಷ್ಟರ ನಿರ್ನಾಮ ಆದಷ್ಟು ಶೀಘ್ರವಾಗಿ ಆಗುತ್ತದೆ.
ಹ್ಮ್
ಅದಕ್ಕೆ ಬೇಕಾದಂತಹ ಕಾಲವೊಂದು ಸನ್ನಿಹಿತವಾಗುತ್ತದೆ ಎನ್ನುವುದಕ್ಕೆ ಸಂಶಯವೇನೂ ಇಲ್ಲ.
ಹ್ಮ್
ಎಂದಿನಂತೆ ಇಂದೂ ಕೂಡ ಈ ಸ್ಥಿರಸಾಗರದ ಮಧ್ಯದೊಳಗಿನ ಈ ವೈಕುಂಠದಲ್ಲಿ ಶೇಷ ಶಯನನಾಗಿದ್ದೇನೆ. ದೂರದಲ್ಲಿ ನನ್ನದೇ ನಾಮಸ್ಮರಣೆಯನ್ನು ಕೇಳುತ್ತ
ಜಯ ಜಯ ನಾರಾಯಣ,
ಶ್ರೀರಾಮ ನಾರಾಯಣ.
ಜಯ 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 ಜಯ
ಏನು ಬಂದೆ ಸುರಪನಿಲ್ಲಯ ಆನನವು ಕಂದಿರುವುದೇತಕ್ಕೆ ಸುರಪ ಸುರಪ. ಏನು ಬಂದೆ ಸುರಪ ನಿನ್ನಯ ಆನನವು ಕಂದಿರುವುದೇತಕ್ಕೆ? ನಿನ್ನಯ ಆನನವು ಕಂದಿರುವುದೇತಕ್ಕೆ? ಏನು ಕಷ್ಟಗಳು ಒದಗಿದೆಂಬುದ,
ನೀನು
ಏನು ಕಷ್ಟಗಳೊದಗಿದೆಂಬುದ ನೀನು ಬೇಡೆ ಸುರಪ. ಏನು ಕಷ್ಟ ಒದಗಿದೆಂಬುದ ನೀನು ಬೇಡೆ. ಏನು ಬಂದೆ ಸುರಪ ನಿನ್ನಯ ಆನನವು ಬಂದಿರುವುದೇ ತೆಗೆ ಸುರಪ.
ಜಯ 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 ಜಯ.
ಸುರಪಾಲ, ಅದಿತಿ ದೇವಿಯ ಕಂದನಾಗಿ ಪುರಂದರ ನಾಮಕನಾದಂತಹ ನೀನು ಶತಾಧ್ವರ ಮಾಡುವುದರ ಮುಖೇನವಾಗಿ ಮೂರ್ತಿತ್ರಯರಾದಂತಹ ನಮ್ಮ ಕೃಪೆಗೆ ಪಾತ್ರನಾಗಿ ಮೇಲಡರಿ ಈಗ ದೇವೇಂದ್ರ ನೆನೆಸಿಕೊಂಡಿದ್ದೀಯ.
ಸ್ವಾಮಿ, ಹ. ಹ್ಮ್. ಸತ್ಯ.
ಮೂರು ಲೋಕದ ಒಡೆಯ ನೀನು.
ಹ್ಮ್.
ಯಾವತ್ತು ಎದೆ ಎಲ್ಲರಿಗೆ ಕಾಣಿಸುತ್ತಾ ಮಾತ್ರವಲ್ಲ, ಕಿರೀಟಧಾರಿಯಾಗಿ ಅದನ್ನೆತ್ತಿ ತಿರುಗಾಡುವವ, ಯಾವತ್ತು ಇಲ್ಲಿಗೆ ಬರುವವನೇ.
ಹ್ಮ್. ಆ. ಆ. ಹ್ಮ್. ಆ. ಹ್ಮ್.
ಈ ವೈಕುಂಠಕ್ಕೆ ನೀನು ಬರುವುದು ಹೊಸತ? ನನ್ನ ಸ್ತುತಿಪಾಠಕ ನೀನು.
ಅಲ್ವೇ ಅಲ್ಲ. ಹೌದು.
ಎಂದಿನಂತೆ ಇವತ್ತು ನೀನು ಬರಲಿಲ್ಲ.
ಹ್ಮ್.
ಮುಖ ನೋಡಿದ್ರೆ ಅರ್ಥ ಆಗುತ್ತಾ ಉಂಟು, ಮುಖದಲ್ಲಿ ಸುಖ ಇಲ್ಲ, ಏನಾದ್ರೂ ಒಂದು ಆಗಿದೆ.
ಹ. ಏನು ಸುಖ ಇಲ್ಲ, ಕೂಡೇ ಕೂಡ.
ಏನಾಗಿದೆ, ಯಾರಿಂದ ಆಗಿದೆ, ಹೇಗಾಯಿತು ನನ್ನಲ್ಲಿ ಹೇಳು.
ಹ್ಮ್. ಓ ದೇವರ ದೇವಾ,
ಶ್ರೀರಮಣೀಯದವ ದೇವರ ದೇವ ದೇವರ ದೇವ ಸಾರದ ಕೆದೆ ಬಿರೋ ಕೇಶವಾದಯವ ಸಾರದ ಕೆದೆ ಬಿರೋ ಕೇಶವಾದಯವ ಅಮರಾವತಿಯೋಳಿಂದು ಅಸುರರಟ್ಟುಳಿದೇವ
ಓ ದೇವಾ,
ಅಮರಾವತಿಯೋಳಿಂದು ಅಸುರರಟ್ಟುಳಿದೇವ ಸುಮನಸ ಎಲ್ಲರೂ ಹೊರಗೆ ದೇವಯ್ಯ ದೇವಾ ದೇವರ ದೇವ ದೇವ.
ಅಚ್ಯುತ ಕೇಶವ ಮಾಧವ ಮಧುಸೂದನ, ನಿಮ್ಮ ಅಡಿದಾವರಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದ್ದೇನೆ.
ಹ್ಮ್ ಎದ್ದೇಳು.
ಸ್ವಾಮಿ, ನನ್ನನ್ನು ಕಂಡಾಕ್ಷಣ ಪ್ರಶ್ನೆಯ ಸುರಿಮಳೆಯನ್ನೇ ಹಾಕ್ತಾ ಇದೀಯ.
ಹಾ,
ಯಾವ ರೀತಿಯಲ್ಲಿ ಉತ್ತರ ಹೇಳಬೇಕೆಂಬುದಾಗಿ ಅರ್ಥವಾಗ್ತಿಲ್ಲ.
ಹ್ಮ್
ಎಲ್ಲ ನಾಲಗೆ ತಡವರಿಸ್ತಾ ಇದೆ ಸ್ವಾಮಿ.
ಯಾಕಯ್ಯ?
ಎಲ್ಲವನ್ನು ತಿಳಿಯುವಂತ ಶಕ್ತಿ ನಿಮಗಿದ್ರು ನನ್ನ ಬಾಯಿಂದಲೇ ಕೇಳಬೇಕೆಂಬ ಆಸೆ.
ಹ್ಮ್ ಮಗು ಅತ್ತರೆ ತಾನೆ ತಾಯಿ ಹಾಲುಣಿಸುವುದು.
ವಿಷಯ ಸತ್ಯ ಸ್ವಾಮಿ. ಹೇಳಬೇಕಾಗಿ ಅಷ್ಟು ದೂರದಿಂದ ಇಲ್ಲಿಯವರೆಗೆ ಬಂದೆ.
ಅಷ್ಟು ದೂರದಿಂದ ಬಂದ ಮೇಲೆ ನೀನು ಹೇಳಲೇಬೇಕು.
ನನ್ನ ಕಾರ್ಯ ಆಗ್ಬೇಕಾನೆ
ನಿನ್ನ ಕಾರ್ಯ ಆದಷ್ಟು ಶೀಘ್ರ ಆಗ್ತದೆ.
ಸ್ವಾಮಿ. ನೀವು ಮನಸ್ಸು ಮಾಡಿದ್ರೆ ಆಗ್ತದೆ.
ಹ
ಮೂರು ಮೂರ್ತಿಗಳಾದ ನಿಮ್ಮ ದಯೆಯಿಂದ ನಾಲ್ಕು ಲೋಕದಲ್ಲಿ ನಿನ್ನೆಯವರೆಗೆ ನಾನು ನೆಮ್ಮದಿದ್ದೆ.
ಹ ಹ
ಇನ್ನು ಮುಂದೆ ಇರುವುದಕ್ಕೆ ಸಾಧ್ಯವಿಲ್ಲ.
ಯಾಕಯ್ಯ, ಏನಾಯ್ತು?
ಅದಕ್ಕೆ ಅದಕ್ಕೂ ಬಲವಾದ ಕಾರಣ ಇದೆ.
ಏನದು?
ಇತ್ತೀಚೆಗೆ ಭೂಲೋಕದಲ್ಲಿ ದಾರಿಕಾಸುರನೆಂಬ ದಾನವ ಹುಟ್ಟಿ ಬ್ರಹ್ಮನಿಂದ ವರವನ್ನು ಪಡೆದು ಅಜೇಯನಾಗಿ ನೇರವಾಗಿ ದೇವಲೋಕಕ್ಕೆ ಮುತ್ತಿಗೆ ಹಾಕಿ ಕಾಳಗದಲ್ಲಿ ನಮ್ಮೆಲ್ಲರನ್ನು ಸದೆಬಡಿದ್ದಾನೆ.
ಹ್ಮ್ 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 ಹ್ಮ್
ಅಧಿಕಾರ ಕೈತಪ್ಪಿ ಹೋಗಿದೆ. ಈ ಹೊತ್ತಿನಲ್ಲಿ ನೀನೇ ಗತಿ, ನೀನೇ ಮತಿ, ನನ್ನನ್ನು ಉದ್ಧರಿಸಬೇಕು. ಜಯ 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 ಜಯ.
ಅಯ್ಯ,
ಸುರಪತಿಯಲ್ದುದ ಕೇಳಿ ನಗುತ್ತಲೆ ಕರೆ ಮುದದೋಳೆ.
ಸುರಪತಿಯಂದುದ ಕೇಳಿ ಸುರಪತಿಯಂದುದ ಕೇಳಿ ನಗು ತೊರೆದ ಹರಿ ಮುದದೋಳಿ. ತೊರೆಯುತ್ತ ಭಯವನ್ನು ತೆರಳಿದೀಗಲೇ, ತೊರೆಯುತ್ತ ಭಯವನ್ನು ತೆರಳಿದೀಗಲೇ, ತುರುಳನ ಸಮ್ಮರಿಸುತ್ತ ನಾ ಬರುವೆ. ಸುರಪತಿಯಂದುದ ಕೇಳಿ ನಗು ತೊರೆದ ಹರಿ ಮುದದೋಳಿ, ನಗು ತೊರೆದ ಹರಿ ಮುದದೋಳಿ.
ಸುರಪಾಲ, ಒಮ್ಮೊಮ್ಮೆ ಹೀಗಾಗುತ್ತದೆ.
ತಂದೆ ಹೇಗೆ
ಎತ್ತರದ ಪ್ರದೇಶಕ್ಕಲ್ವೇ ಮೊದಲು ಸಿಡಿಲು ಬಡಿಯುವುದು.
ವಿಷಯ ಹೌದು.
ಹೌದು, ಎತ್ತರದ ಸ್ಥಾನದಲ್ಲಿ ಇರುವವರಿಗೆ ಒಮ್ಮೊಮ್ಮೆ ಕಷ್ಟ ಬರ್ಬೇಕಾಗುತ್ತದೆ.
ಹಾ ಹಾ ನಿನಗೆ ನೆನಪಾದ ಸಾಕು ನನ್ನ ನೋಡುವಾಗ. ಹಾ ಹಾ
ಹೌದೌದು, ಕಿರೀಟ ಹೊತ್ತವನಿಗೆ ಹೌದು.
ಕಿರುಕುಳ ತಪ್ಪದು. ಅದೇ ನಾನು ಆಲೋಚನೆ ಮಾಡುದು ಸ್ವಾಮಿ, ಏನು ಆಗಿನಿಂದ ತಲೆನೋವಾಗ್ತಾ ಇದೆ ಅಂತ.
ಆ ಎತ್ತರದ ಪ್ರದೇಶದಲ್ಲಿ ನಿಂತಿರುವಂತ ಯಾವುದೇ ಜೀವರುಗಳ ಮೇಲೆ ಒಂದು ಭಾರ ಎನ್ನುವುದು ಇರ್ತದೆ.
ಸಮಸ್ಯೆಯಿಂದಾಗಿ ಜವಾಬ್ದಾರಿ ಜಾಸ್ತಿ, ಜವಾಬ್ದಾರಿ ಹೊಣೆ, ಹೊಣೆಗಾರಿಕೆ.
ಹೌ ಹೌದೌದು. ಆ ಭಾರ ಇಲ್ಲದಿದ್ರೆ ಯಾವುದು ಅರ್ಥ ಆಗುದಿಲ್ಲ ಅವರಿಗೆ.
ಹಾ ನನಗೆ ನನಗೆ ಅರ್ಥ ಆಗುವಾಗ ಸ್ವಲ್ಪ ಹೊತ್ತಾಯ್ತು.
ಒಮ್ಮೊಮ್ಮೆ ನೀನು ಯೋಚಿಸ್ತಿ, ಮೂರು ಲೋಕಕ್ಕೂ ನಾನೇ ಒಡೆಯ, ನಾನ್ ಬೇಕಾದ್ದನ್ನು ಬೇಕಾದಾಗ ಕೊಡುವಂತಹ ಸಾಮರ್ಥ್ಯ ಇರುವುದು ನಿನಗೆ.
ಹೌದು, ಬಲ್ಲಿರೇನಯ್ಯ ಊಟ ಕೂಡಲೇ ಬಲ್ಲಿರೇನೆ ಅಂತ ಕೇಳುದೆ.
ಹೌದಾ?
ಹಾ
ಇದು ದಧೀಚಿ ಕೊಟ್ಟಂತಹ ಆಯುಧ ಅಂತ ನೀನು ಒಮ್ಮೊಮ್ಮೆ ಯೋಚಿಸುವುದೇ ಇಲ್ಲ.
ಬೆನ್ನೆಲುಬಿನದ್ದಲ್ಲ.
ಹೌದೌದು, ಏನೇ ಇರ್ಲಿ, ಈಗ ನಿನಗೆ ಕಷ್ಟ ಬಂತು ಅಂತ ಆದ್ರೆ ಮೂರು ಲೋಕಕ್ಕೂ ಕಷ್ಟ ಬಂತು ಎನ್ನುವ ಹಾಗೆ ಅರ್ಥ.
ಹಾ ಹಾ ಹೌದು, ಸತ್ಯ.
ನಿನಗೆ ಕಷ್ಟ ಬಂತು ಅಂತ ಆದ್ರೆ ಧರ್ಮವು ನಾಶವಾಗುತ್ತಾ ಇದೆ ಎನ್ನುವ ಹಾಗೆ ಲೆಕ್ಕ ಅಲ್ವಾ?
ಹಾ ಸರಿ, ಹೌದು ಸ್ವಾಮಿ.
ಧರ್ಮವನ್ನು ಉದ್ದ ಉದ್ಧರಿಸುವುದು ಮೂರು ಲೋಕದ ತಂದೆ ಎನಿಸಿಕೊಂಡಂತಹ ನನ್ನ ಕರ್ತವ್ಯವೂ ಹೌದು, ಧರ್ಮವೂ ಹೌದು.
ಆ ಆ ಆ ನೀನು ಕಿರುನಗೆ ಬೀರಿದೆಯಲ್ಲ, ನನಗೆ ಸ್ವಲ್ಪ ಭಯ ಉಂಟಾಯ್ತು.
ಹಾಗಾಗಿ ಹೆದರುವ ಅಗತ್ಯ ಇಲ್ಲ. ಆ
ಈ ಹಿಂದೆ ನಿನ್ನ ಕಿರುನಗೆಯಿಂದ ಎಷ್ಟೋ ಜನ ಕೆಲವರು ಜಾರಿ ಬಿದ್ದಿದ್ದಾರೆ.
ಹಾ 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 ಈ ನಾನು ನಗುತ್ತ ಒರೆದೆ ಅಂತ ಹೇಳಿಲ್ಲ, ನಗು ತೊರೆದೆ ಅಂತ ಹೇಳಿದ್ದು.
ನನಗೇನಾದ್ರೂ ಆಗ್ತದೆ ಎಂಬುದಾಗಿ ಹೆದರಿಕೆ. ಹಾ ಹಾ ಹೌದಾ?
ಹೌದೌದು.
ಆ ಪೆಟ್ಟಿ ಬಿದ್ದ ರಭಸಲ್ಲಿ ಯಾವುದು ಕೇಳುವುದಿಲ್ಲ ಈಗ.
ಅಲ್ಲ, ಈ ಮುಖಕ್ಕೆ ನಿನಗೆ ಕಾಣುವುದಿಲ್ಲ.
ಆ
ಋಷಿಕೇಶ ಅಂತ ನನ್ನನ್ನು ಕರೆದದ್ದು ಯಾಕೆ?
ಆ
ನಾನು ಬೇಸರದಲ್ಲಿದ್ದಾಗಲೂ ಕೂಡ ನಗುವ ಹಾಗೆಯೇ ಕಾಣುವುದು.
ಆ ಹಲ್ಲು ಬಿಟ್ಟುಕೊಂಡೇ ಇರುದು.
ಅದಕ್ಕಾಗಿ ಅಲ್ಲ, ಸಚ್ಚಿದಾನಂದ ಎನ್ನುವಂತ ಹೆಸರು ನನಗೆ.
ಮೂರ್ತಿ.
ಇಲ್ಲಿ ಬರುವವರಿಗೆ ಎಲ್ಲರಿಗೂ ಆನಂದ.
ಆ
ಹಾಗಂತ ಹೇಳಿ ನಿನ್ನ ಬೇಸರ ಕೂಡ ಇನ್ನು ದೂರವಾಗಿ ನಿನಗೂ ಒಂದು ಆನಂದ ಲಭಿಸುತ್ತದೆ.
ಆ ನನಗೆ ಚಿಂತೆ ಇಲ್ಲ.
ಹ
ಚಿನ್ಮಯ ಮೂರ್ತಿ ನೀವಿರುವ ಚಿಂತೆ ಯಾಕೆ?
ಮತ್ತೆ ಅಷ್ಟು ಹೇಳಿದ್ದೀಯಲ್ಲ, ನಾನಿದ್ದೇನೆ ನೋಡು.
ಆ ಆ ಆ ಓ ಆ
ಶೀಘ್ರಾತಿ ಶೀಘ್ರವಾಗಿ ದುರುಳನಾದಂತಹ ದಾರಿಕಾಸುರನನ್ನು ಕೊಂದು ನಿನಗೆ ನಾನು ಸುಕ್ಷೇಮವನ್ನು ಒದಗಿಸ್ತೇನೆ.
ಆ
ಚಿಂತಿಸಬೇಡ. ನಿನ್ನ ಅಧಿಕಾರ ಪೀಠ ಯಾವತ್ತೂ ನಿನ್ನ ಕೈ ತಪ್ಪುವುದಕ್ಕೆ ನಾನು ಬಿಡುವುದಿಲ್ಲ. ನಾನಿರುವಾಗ ನೀನು ಆ ಬಗ್ಗೆ ಯೋಚಿಸುವುದು ಬೇಡ.
ದೇವರೇ, ನಿಮ್ಮ ಮಾತು ಯಾವತ್ತೂ ಸಟೆಯಾಗುವುದಕ್ಕೆ ಸಾಧ್ಯವಿಲ್ಲ.
ಹಾ ಹ್ಮ್ ಅಷ್ಟುಂಟಲ್ಲ ನಿನಗೆ.
ನಿಮ್ಮ ಮಾತಿನಲ್ಲಿ ಭರವಸೆ ನನಗಿದೆ. ಆದ್ರೆ ಏನು ಮಾಡುದು ಹೇಳಿ?
ಏನು?
ದೇವಲೋಕಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಹೋಯ್ತಾನೆ.
ಆ ಹಾ ಹಾ.
ಹಾ
ಹೌದು, ಅವ ಇದ್ದಾನೆ ಹೌದು. ನಮ್ಮವರು ಕೆಲವೊಮ್ಮೆ ಅವರೊಂದಿಗೆ ಸೇರಿಕೊಂಡು ಆಟ ಆಡುವುದುಂಟು.
ನಮ್ಮವರೇ ಸರಿ ಇಲ್ಲಲ್ಲ,
ನಮ್ಮವರ ಆಟವನ್ನು ಮೊದಲು ನಾವು ನಿಲ್ಲಿಸಬೇಕು.
ನಿಲ್ ನಿಲ್ಲಿಸಬೇಕು. ನಮ್ಮವರೇ ನಮಗೆ ಅಲ್ಲ ಮೋಸ ಮಾಡುದು.
ಮತ್ತೆ ಇಲ್ಲದಿದ್ರೆ ಇಲ್ಲದಿದ್ರೆ ನೀನು ನೋಡು, ಇಷ್ಟು ಪ್ರಯಾಸ ಪಟ್ಟು ಅಷ್ಟು ದೂರದಿಂದ ಇಲ್ಲಿಯವರೆಗೆ ಬಂದು ಅಲ್ವಾ?
ಆ ಆ ಬೇಕ ಬೇಕ ನನಗೆ. ಆ ಆ
ಬೇಕು ಆಟ ಬೇಕು. ಇಷ್ಟೆಲ್ಲ ಆಟ ಆಗದಿದ್ರೆ ಗೊತ್ತಾಗುದಿಲ್ಲ.
ಅವನು ಒದ್ದೆ ಆಗ್ಬೇಡುವ ಮತ್ತೆ ಆಯ್ತು.
ಆಗು ಆಗುದು ಬೇಡವಾ? ನಾನಿದ್ದೇನೆ, ಹೆದರಬೇಡ. ಇನ್ನು ಈ ವೇಷ ಬೇಡ ನಿನಗೆ.
ಬೇಡ, ಇನ್ನು ಇನ್ನು ವೇಷ ಉಂಟ ಬೇರೆ, ಇನ್ನು ಬೇರೆ ವೇಷ ಉಂಟ.
ಇದನ್ನು ಈ ವೇ ಹೌದು,
ಅಲ್ಲ, ನಾನು ಮಲಗುದ
ನಾನಿರುವಾಗ ವೇಷ ತೆಗೀಲಿಕ್ಕಿಲ್ಲ.
ಆ ನೋಡ್ಬೇಕಲ್ಲ, ಇದು ಇದ್ರೆ ಅವನಿಗೆ ಗೊತ್ತಾದ್ರೆ.
ಹಾಗಂತ ಹೇಳಿ ಈ ವೇಷ ಬೇಡ. ಆ ಬೇರೆ ವೇಷವನ್ನು ಹಾಕು, ಆ ದುರುಳನನ್ನು ಕೊಲ್ಲುವ ಪರಿಯನ್ನು ಕಾಣುವಿಯಂತೆ ಹೋಗು.
ಆ ಆ ಧನ್ಯೋಸ್ಮಿ.